ತಮ್ಮದೇ ಆದ ವೈಶಿಷ್ಟ್ಯಪೂರ್ಣವಾದ ಧ್ವನಿಯನ್ನು ನೀಡಿದಂತವರು ಶ್ರೀಯುತ ಶಿವಾನಂದ ಮರಾಠಿಯವರು. ಅಪರೂಪದ ಅದ್ಭುತ ಕಲಾವಿದರು ಶ್ರೀಯುತ ಶಿವಾನಂದ ಮರಾಠಿಯವರು. ಚಲನಚಿತ್ರದಲ್ಲಿಯೂ ತಮ್ಮ ಅಭಿನಯವನ್ನ ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿ ನಿರ್ವಹಿಸಿದಂತವರು ಶ್ರೀಯುತ ಶಿವಾನಂದ ಮರಾಠಿಯವರು. ಈ ಸಂದರ್ಭದಲ್ಲಿ ಇವರನ್ನ ಅತ್ಯಂತ ಗೌರವಯುತವಾಗಿ ಅಭಿನಂದಿಸ್ತಾ ಇದ್ದೇವೆ, ಅಭಿವಂದಿಸ್ತಾ ಇದ್ದೇವೆ. ಶ್ರೀಯುತ ಪಿ ಟಿ ನಾಯಕ್ರವರ ಮಾತಿಗಾಗಿ ಈ ಸಮಯ.
ಸಮಾರೋಪ ಸಮಾರಂಭದ ಉಪಸ್ಥಿತರಿದ್ದು ಆ ಒಂದು ವೇದಿಕೆಯಲ್ಲಿ ಕೂತು ನಮ್ಮ ಇಲ್ಲಿ ಗುರುಗಳಾಗಿರ್ತಕ್ಕಂಥವರು ನಮ್ಮ ಹಿತವಚನವನ್ನು ಇಲ್ಲಿ ಹೇಳಲಿಕ್ಕಾಗಿ, ಮಾರ್ಗದರ್ಶನ ನೀಡೋದಕ್ಕಾಗಿ ನಮ್ಮ ವೇದಿಕೆಯಲ್ಲಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ನಮ್ಮ ಅರಣ್ಯ ಹೋರಾಟಗಾರರಾಗಿರ್ತಕ್ಕಂಥ ರವೀಂದ್ರನಾಥ್ ರವೀಂದ್ರನಾಥ್ ನಾಯ್ಕರವರೇ ಹಾಗೂ ವಿ ಸಹಕಾರಿ ಕ್ಷೇತ್ರದ ದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ವಿ ಎನ್ ಭಟ್ರವರೇ ಹಾಗೂ ಯೇಸಪ್ಪ ನಮ್ಮ ಬಿ ಜೆ ಪಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ನಾಯ್ಕರವರೇ ಹಾಗೂ ಜಿ ಎಸ್ ಹೆಗಡೆಯವರೇ, ಇಲ್ಲಿರ್ತಕ್ಕಂಥ ಈ ವೇದಿಕೆಯಲ್ಲಿ ಈ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶೇಷಗಿರಿ ನಾಯಕರವರೇ, ಈ ವೇದಿಕೆಯಲ್ಲಿ ಪಂಚಾಯಿತಿಯ ಎಲ್ಲ ಸದಸ್ಯರಾಗಿರ್ತಕ್ಕಂಥ ಸದಸ್ಯರೇ ಹಾಗೂ ಈ ಒಂದು ಸಮಾರಂಭದಲ್ಲಿ ಸಮಾರಂಭದಲ್ಲಿ ವೇದಿಕೆ ಮೇಲೆ ಇದ್ದಿರ್ತಕ್ಕ ಎತ್ತ ಎಲ್ಲ ಗಣ್ಯ ವ್ಯಕ್ತಿಗಳೇ, ಇಲ್ಲಿ ಮುದ್ದು ಮಕ್ಕಳೇ, ತಾಯಂದಿರೇ ಮತ್ತು ಪಾಲಕರೇ, ಈ ಒಂದು ಶಿಕ್ಷಣ ಸಂಸ್ಥೆಯನ್ನು ಇಲ್ಲಿ ಈಗಾಗಲೇ ಆಗಿ ಯಲಕೊಟ್ಟಿಗೆಯವರು ಒಳ್ಳೆ ಇಪ್ಪತ್ತೈದು ವರ್ಷದಿಂದ ರಜತ ಮಹೋತ್ಸವವನ್ನು ಆಚರಿಸಿದ್ದಾರೆ. ನನಗಿದು ಭಾರಿ ಸಂತೋಷ ಆಯಿತು. ಯಾಕಂದರೆ ಇಲ್ಲಿ ಯಲಕೊಟ್ಟಿಗೆಲಿ ಇಲ್ಲಿಂದ ನಮ್ಮ ಜೀವನಕ್ಕಾಗಿ ಹಳ್ಳ ಕೊಳ್ಳದಲ್ಲಿರ್ತಕ್ಕಂಥ ಅರಣ್ಯ ಪ್ರದೇಶದಲ್ಲಿ ವಾಸವಾಗಿದ್ದು ಆ ಮಕ್ಕಳನ್ನು ಶಿಕ್ಷಣಕ್ಕೆ ಕೊಡಲಿಕ್ಕೆ ಆಗದಿದ್ದಂಥ ಪರಿಸ್ಥಿತಿಲಿ ಇವರೆಲ್ಲ ಇವರು ಜೀವನಕ್ಕಾಗಿ ಬಂದರೆ. ಮಕ್ಕಳಿಗೆ ಸಿಗ ಶಿಕ್ಷಣಕ್ಕೆ ಸಾಲಿನೇ ಇರಲಿಲ್ಲ ಇಲ್ಲಿ. ಇಲ್ಲಿಂದ ನಾಲ್ಕು ಐದು ಕಿಲೋಮೀಟ್ರು ನಡ್ಕೊಂಡು ಹೋಗಿ ಒಂದು ಬದಿಗೆ ಒಂದು, ಈ ಬದಿಗೆ ಒಂದು ಮಗು, ಈ ಬದಿಗೆ ಒಂದು ಮಗ, ಹೋಗಲ ಆಚೆ ಈಚೆ ಸೊಂಟದಲ್ಲಿ ಇಟ್ಕೊಂಡು ಆ ನಡ್ಕೊಂಡು ಹೋಗುವಂಥದ್ದನ್ನು ನಾನು ಜನಕಟ್ಕಲು, ಆರುಮುಡಿ, ಹೆರಿಬೈಲ್ದಲ್ಲೆಲ್ಲ ನಾನು ನೋಡಿದೆ ಅವ್ರ ಪರಿಸ್ಥಿತಿಯನ್ನು. ಯಾಕಂದರೆ ಆ ಮಕ್ಕಳನ್ನು ವಿದ್ಯಾಭ್ಯಾಸ ಕಲಿಸ್ಬೇಕು ಆದರೆ ಯಾವ್ದಾದ್ರು ನೆಂಟರ ಮನೇಲೋ ಎಲ್ಲೋ ಇಡಬೇಕು. ಆ ಮಕ್ಕಳು ಬೇರೆ ಕೊಟ್ಟು ಇಡುವಂಥ ಮನಸ್ಸಿಲ್ಲ, ಅವ್ರಿಗೆ ಶಿಕ್ಷಣ ಕೊಡುವಂಥ ಕೊಡೋಕ್ಕೂ ಆಗೋದಿಲ್ಲ. ಆ ಪರಿಸ್ಥಿತಿಲಿ ನಾನು ಅದನ್ನೆಲ್ಲ ಮನಗಂಡು ಆ ಸಂದರ್ಭದಲ್ಲಿ ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾದವಾಗ ಹಡಿನಗೋಳದಲ್ಲಿ ಎಚ್ ವಿ ಗೋವಿಂದ ಗೌಡರು ಶಿಕ್ಷಣ ಮಿನಿಸ್ಟ್ರು ಮತ್ತು ನಮ್ಮ ಡಿ ಡಿ ಪಿ ಆಗಿರ್ತಕ್ಕಂಥ ಜಿ ಎಲ್ ಹೆಗಡೆಯವರು, ನಾವು ಅವರು ಕೂತು ಹಿಂಗೆ ಚರ್ಚೆ ಮಾಡಬೇಕಾದ್ರೆ, ನೋಡಿ ಗುಡ್ಡಗಾಡು ಪ್ರದೇಶದಲ್ಲಿ ಜೀವನ ಮಾಡುವ ಲೆಕ್ಕಾಗಿ ವಾಸವಾಗಿ ಮನೆ ಕಟ್ಕೊಂಡು ಅವರ ಬೆಳೆ ಬೇಸಾಯ ಮಾಡಿ ಜೀವನ ಸಾಗಿಸ್ತವ್ರೆ. ಅವ್ರ ಮಕ್ಕಳಿಗೆ ಶಿಕ್ಷಣವೇ ಒಲಿಸ್ತಾ ಇಲ್ಲ, ಅವ್ರಿಗೆ ಶಿಕ್ಷಣ ಕೊಡೋಕ್ಕೂ ಆಗೋದಿಲ್ಲ. ಶಿಕ್ಷಣ ಕೊಡೋಕೆ ಬಂದರೆ ಕೊಡಿಸ್ಬೇಕು ಆದರೆ ಅವರು ಉಪವಾಸ ಬೀಳ್ಬೇಕಾಗ್ತದೆ, ಆ ಜಮೀನೆಲ್ಲ ಬಿಟ್ಟು ಹಳ್ಳಿಗೆ ಬರಬೇಕಾಗ್ತದೆ. ಹಾಗಾಗಿ ನಮಗೆ ಶಿಕ್ಷಣಕ್ಕೆ ಒಂದು ಶಾಲೆಯನ್ನು ಕೊಡ್ಬೇಕಂತೇಳಿ ಕೇಳಿದೆ. ಆಗ ಅವ್ರು ಏನಾದ್ರು ಜಿ ಎಲ್ ಹೆಗಡೆಗೆ ಪಿ ಟಿ ನಾಯಕ್ ಹತ್ತು ಮಕ್ಕಳಿದ್ರು ಅವು ಎಲ್ಲೆಲ್ಲಿ ಸಾಲಿ ಕೇಳ್ತಾನೆ ಎಲ್ಲ ನೀವು ಸಾಲಿ ಕೊಡಬೇಕು ಹೇಳಿದ್ರು. ಆವಾಗ ನಾನು ಒಂದು ಪಟ್ಟಿ ಮಾಡಿದೆ. ಇಲ್ಲಿ ನಮ್ಮ ನೀಲ್ಕಂಠ ನಾಯಕರುಗಳಿದ್ರು, ನಮ್ಮ ಈ ಶೇಷಗಿರಿ ನಾಯಕರು, ಹೀಗೆ ನಮ್ಮ ಇಲ್ಲಿ ವೇದಿಕೆಯಲ್ಲಿ ಇರ್ತಕ್ಕಂಥವ್ರು ನನಗೆ ಯಾವಾಗೂ ಅದಾಗಬೇಕು ಇದಾಗಬೇಕು, ನನ್ನ ಕ್ಷೇತ್ರ ಅಲ್ಲ, ನಾನು ಇಡೀ ಕಾರವಾರ ಕ್ಷೇತ್ರದಲ್ಲಿ ಯಾರು ಬಂದರೂ ಕೂಡ ತೊಂದರೆ ಆದಂಥವ್ರು ಬಂದರೂ ಕೂಡ ನಾನು ಕೆಲಸ ಮಾಡಿಕೊಟ್ಟಿದ್ದೆ. ಹೆಚ್ಚು ನನ್ನಿದ್ದಲ್ಲೇ ಬರ್ತಿರೋ ಅಧಿಕಾರಿಗಳು ನನಗೆ ಹೇಳಿದ್ರೆ ಆ ಕೆಲಸ ಮಾಡಿಕೊಡ್ತಿರೋ. ನನಗದೊಂದು ನನ್ನನ್ನು ಅಧಿಕಾರಿಗಳಿಗೆ ಆ ಕೆಲಸ ಮಾಡಿಕೊಟ್ಟಿಂದ ನಾನು ಆ ಪಿ ಟಿ ನಾಯಕಾಗಿ ಎತ್ತರ ಬೆಳೆದಿದ್ದೆ. ಯಾಕೆ ನಾವು ಅಧಿಕಾರಿಯನ್ನ ಬಂಧಿಸುವಂಥ ರೀತಿ ನಮ್ಮಲ್ಲಿರ್ಬೇಕು, ಅವ್ರು ಹೇಗೆ ಬಂಧಿಸ್ಬೇಕು, ಅವರಲ್ಲಿ ಹೇಗೆ ಮಾತಾಡಬೇಕು, ಅದನ್ನು ನಾವು ರೂಢಿಸ್ಕೊಂಡ್ರೆ ಅವರು ಅಲ್ಲಿರ್ತಕ್ಕಂಥ ಯಾವ್ದಾದ್ರು ಯೋಜನೆ ಇರ್ಬೋದು, ಯಾವ್ದಾದ್ರು ಕೆಲಸ ಕಾರ್ಯ ಇರ್ಬೋದು, ಅವ್ರು ನಮಗೆ ಆ ಕೆಲಸ ಕಾರ್ಯ ಮಾಡಿಕೊಡ್ತಾರೆ. ಆ ಜನರು ಕೂಡ ನಮಗದನ್ನು ಖುಷಿ ಪಡ್ಕೊಳ್ತಾರೆ. ಆ ರೀತಿಯಲ್ಲಿ ನಾನು ಜನಕ್ಕೆ ಕೆಲಸ ಮಾಡಿಕೊಟ್ಟಿದ್ದೆ. ಇಡೀ ಹತ್ತು ವರ್ಷ ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ನನ್ನ ಇದರಲ್ಲಿ ಇಡೀ ಜಿಲ್ಲೆಯಲ್ಲಿ ಶಿಷ್ಯರು ಕೂಡ ನನಗೆ ಎಷ್ಟೋ ಜನ ಬಂದು ಪಿ ಟಿ ನಾಯಕರೇ, ಡಿ ಡಿ ಪಿ ಅವ್ರ ಬಗ್ಗೆ ಹೇಳಬೇಕು, ಅವ್ರ ಕೈಲಿ ನೀವು ಸ್ವಲ್ಪ ನಾವು ನಿಮ್ಮ ಮಾತು ಕೇಳ್ತಾರೆ. ಹೀಗೆ ಇಲ್ಲರೆ ಎಸ್ ಪಿ ಇದ್ದಲ್ಲಿ ನೀವು ನಮಗೊಂದು ಕೆಲಸ ಮಾಡಿಕೊಡ್ಬೇಕು. ಆವಾಗ ಎಸ್ ಪಿ ಅವರು ಕೂಡ, ಪೊಲೀಸ್ ಇಲಾಖೆಯವರು ಕೂಡ ನನ್ನ ಕೆಲಸ ಮಾಡಿದ್ದಾರೆ, ಅರಣ್ಯ ಇಲಾಖೆಯವರು ಕೂಡ ನನ್ನ ಕೆಲಸ ಮಾಡಿದ್ದಾರೆ. ಹಾಗಾಗಿ ನಾನು ಎಲ್ಲರನ್ನ ಜೊತೆಲಿ, ಅಧಿಕಾರಿಗಳ ಜೊತೆಲಿ ಕೆಲಸ ಮಾಡೋದ್ರಿಂದ, ನಾನು ಜನಕ್ಕೆ ಕೆಲಸ ಮಾಡಿಕೊಟ್ರಿಂದ ಇವತ್ತು ನಾನು ಪಿ ಟಿ ನಾಯಕ ಆಗಿದ್ದೆ. ಅದನ್ನ ಇವತ್ತು ಕೂಡ ಜನ ಯಾರು ಇವತ್ತು ಮರೀತಾ ಇಲ್ಲ. ಯಾಕೆ ನಮ್ಮ ಹೆಸರು ಹೇಳ್ತಾ ಇದ್ದಾರೆ. ಇವತ್ತು ಎಲೆಕೊಟ್ಟಿಗೆಯವರು ಅವರಿಗೆ ರಸ್ತೆ ಆಗಿರ್ಬೋದು, ಅದಕ್ಕೂ ಕೂಡ ಅವರು ನಾನು ಶ್ರಮ ಪಟ್ಟಿದ್ದೆ ಅವ್ರ ಜೊತೆಲಿ. ಅವರಿಗೆ ಒಂದು ಮಾರ್ಗ ಬೇಕು.
ಅವ್ರು ಬೆಳೆದಂಥ ಮಾಲು ಪೇಟೆಯ ಪಟ್ಟಣಕ್ಕೆ ಹೋಗುದಾರೆ ರಸ್ತೆ ಬೇಕು, ಅದ್ರ ಜೊತೆ ಕರೆಂಟ್ ಬೇಕು. ಇವಕ್ಕೆಲ್ಲದಕ್ಕೂ ಕೂಡ ನಾವು ಹೀಗೆ ಇಲ್ಲೇ ನಾನು ಕೆಂಬಾಲದಲ್ಲಿ ನಾನು ಕೂಡ ಅವರಂಗೆ ಅತಿಕ್ರಮಣ ಮಾಡಿದವ. ಕರೆಂಟ್ನ ವ್ಯವಸ್ಥೆ ಇಲ್ಲ, ಆರ್ ಜಿ ಭಟ್ರ ಮನೆಗೆ ಒಂದೇ ಕರೆಂಟು ಅಲ್ಲಿರೋದು ಬಯಲಿಗೆದ್ದಿಲಿ. ಆವಾಗ ಆ ಕೆ ಬಿ ಅವರನ್ನ ವಿಶ್ವಾಸ ತಕ್ಕಂಡು ಆ ಎಂಬ್ಲೆಟ್ ಸೀಮೆಗಳಿತ್ತು, ಒಂದು ಗ್ರಾಮದಿಂದ ಮತ್ತೊಂದು ಮಜರಿಯಿಂದ ಮತ್ತೊಂದು ಮಜರಿಯಿಂದ ಹೀಗೆ ನಮ್ಮ ವಿ ಎನ್ ಭಟ್ರಿದ್ದಲ್ಲಿ ಒಂದು ಟ್ರಾನ್ಸ್ಫರ್ ಪೆಟ್ಟಿಗೆ ಕೂಡ್ಸಾಯ್ತು, ಅಲ್ಲಿ ನಮ್ಮ ಟಿ ಟಿ ನಾಯ್ಕ ಇದ್ದಲ್ಲಿ ಒಂದು ಕೂಡ್ಸಾಯ್ತು, ಯಲಕೊಟ್ಟಿಗೆ, ಹೀಗೆ ಇಷ್ಟೆಲ್ಲ ನಾವು ಅದನ್ನ ಆ ನಮ್ಮ ರಾಜಕೀಯ ಜೀವನದಲ್ಲಿ ನಮ್ಮಿಂದ ಏನು ಜನಕ್ಕೆ ಆಗಬೇಕೋ ಅದನ್ನೆಲ್ಲ ನಾ ಜನಕ್ಕೆ ಆಗುವಂಥ ಅಳಿಲು ಸೇವೆಯನ್ನು ನಾವು ಮಾಡಿದ್ವಿ. ಆ ಅಳಿಲು ಸೇವೆಯನ್ನ ಜನ ಇವತ್ತು ನೆನಪಿಟ್ಕೊಂಡಿದಾರಲ್ಲ, ಅದೇ ನನಗೆ ಸಾಕು, ಮತ್ತೇನು ನನಗೆ ಬೇಡ. ಹಾಗಾಗಿ ಈ ಕಾರ್ಯಕ್ರಮದ ಎಲ್ಲರೂ ನನ್ನ ಮಾತನ್ನ ಕೇಳಿದ್ರಿ, ಅದನ್ನ ಈಗ ಈಗಾಗಲೇ ಮತ್ತು ಮಾತಾಡೋರಿದ್ದಾರೆ, ಅದನ್ನ ಇಲ್ಲಿಗೆ ನನ್ನ ಮಾತನ್ನ ವಿರಾಮ ಮಾಡ ಹೇಳಿ ನಿಮಗೆ ಕೈ ಮುಗಿದು ನನ್ನ ಮಾತನ್ನು ಮುಗಿಸ್ತೀನಿ.
ತುಂಬಾ ಅರ್ಥಪೂರ್ಣವಾಗಿ ತಮ್ಮ ಸಾಧನೆಯ ವಿವರಗಳನ್ನ ನಮ್ಮ ಜೊತೆ ಹಂಚಿಕೊಂಡಿರುವಂತಹ ಶ್ರೀಯುತ ಪಿ ಟಿ ನಾಯಕ್ರವರಿಗೆ ತುಂಬ ಹೃದಯದ ಅಭಿವಂದನೆ.
ಇದರ ರಜತ ಮಹೋತ್ಸವದ ಸಮಾರೋಪ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ಧರ್ಮಾಧಿಕಾರಿಗಳಾದಂಥ ಪರಮ ಪೂಜ್ಯ ಶ್ರೀ ಶ್ರೀ ಮಾರುತಿ ಗುರೂಜಿ ಅವರಿಗೆ ಪಾದಾರವಂದಗಳಲ್ಲಿ ನಮಿಸುತ್ತಾ, ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವ ಉಪ್ಪೋಣಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಆತ್ಮೀಯರಾದ ಗಣೇಶ್ ನಾಯ್ಕರವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಹೋರಾಟಗಾರರು ಖ್ಯಾತ ನ್ಯಾಯವಾದಿಗಳಾದಂಥ ರವೀಂದ್ರನಾಥ್ ನಾಯ್ಕರವರೇ, ಹಿರಿಯರಾದ ಪಿ ಟಿ ನಾಯ್ಕರೇ, ವಿ ಎನ್ ಭಟ್ರೆ ಮತ್ತು ಜಿ ಎಸ್ ಹೆಗಡೆ ಅವರೇ ಮತ್ತು ಎಲ್ಲ ಗೌರವಾನ್ವಿತ ಗಣ್ಯರೇ, ರಜತ ಮಹೋತ್ಸವ ಕಾರ್ಯಕ್ರಮದ ಎಲ್ಲ ಪ್ರಮುಖರೇ ಮತ್ತು ಶಾಲೆಯ ಶಿಕ್ಷಕ ವೃಂದದವರೇ, ವಿದ್ಯಾರ್ಥಿಗಳೇ, ಈ ಊರಿನ ಆತ್ಮೀಯ ಬಂಧುಗಳೇ, ಬಹಳ ಸಂತೋಷ ಆಗ್ತಾ ಇದೆ. ಯಲಕೊಟ್ಟಿಗೆ ಅಂತಂದ್ರೆ ಇದೊಂದು ಕುಗ್ರಾಮ ಅಂತಕ್ಕಂಥ ಒಂದು ನಾಮಧೇಯವನ್ನ ಈ ಹಿಂದೆ ಹೊಂದಿತ್ತು. ಆದ್ರೆ ಈಗ ಆ ಒಂದು ಕುಗ್ರಾಮ ಅಂತಕ್ಕಂಥ ಹಣೆಪಟ್ಟಿಯನ್ನು ಕಳಚಿ ಎಲ್ಲ ರೀತಿಯ ಸೌಕರ್ಯಗಳನ್ನ ಪಡೆದುಕೊಂಡು ಇವತ್ತು ಈ ಒಂದು ಯಲಕೊಟ್ಟಿಗೆ ಮುನ್ನೆಲೆಗೆ ಬರ್ತಾ ಇರುವಂಥದ್ದು ಬಹಳ ಸಂತೋಷದ ವಿಷಯ. ಇವತ್ತು ತಾವು ಒಂದು ಒಳ್ಳೆಯ ಕಾರ್ಯವನ್ನ ಮಾಡ್ತಾ ಇದ್ದೀರಿ. ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಭಾಗದಲ್ಲಿ ಆಗ್ತಕ್ಕಂಥ ತೊಂದರೆಗಳನ್ನ ಅರಿತು ಈ ಭಾಗದ ಮಕ್ಕಳಿಗೆ ವಿದ್ಯೆಯನ್ನು ಕೊಡಿಸಬೇಕು, ವಿದ್ಯೆಯಿಂದ ವಂಚಿತರಾಗ್ತಾ ಇದ್ದಾರೆ ಅಂತಕ್ಕಂಥ ಕೆಲ್ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಿಳಿದುಕೊಂಡು ಈ ಭಾಗಕ್ಕೆ ಶಾಲೆಯನ್ನು ಆರಂಭಿಸಿಕೊಟ್ಟಿರ್ತಕ್ಕಂಥ ಮಹನೀಯರನ್ನು ಗೌರವಿಸಿ ಮತ್ತು ಇಪ್ಪತ್ತೈದು ವರ್ಷಗಳವರೆಗೆ ಈ ಶಾಲೆ ಬೆಳೆದು ಬರೋದಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳನ್ನು, ದಾನಿಗಳನ್ನು ನೆನಪಿಸಿಕೊಂಡು ಗೌರವಿಸ್ತಕ್ಕಂಥ ಕೆಲಸವನ್ನು ತಾವೇನು ಮಾಡಿದಿರಿ, ಇದು ಈ ಕೆಲಸ ಶ್ಲಾಘನೀಯ. ಇವತ್ತಿನ ದಿನದಲ್ಲಿ ಮಾತನಾಡೋದೇ ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರೆ, ನಾವು ಮಾತಾಡೋದೇ ಒಂದು ಕಾರ್ಯ ಆಗಬಾರ್ದು, ನಾವು ಮಾಡಿರ್ತಕ್ಕಂಥ ಕಾರ್ಯ ಮುಂದಿನ ದಿನದಲ್ಲಿ ಮಾತನಾಡಬೇಕು ಅಂತೇಳಿ. ಅದು ಇವತ್ತು ಇಲ್ಲಿ ಕಾಣ್ತಾ ಇದೆ, ಉದಾಹರಣೆಯಾಗಿ ಕಾಣ್ತಾ ಇದೆ. ಅದಕ್ಕೆ ಕಾರಣ ನಮ್ಮ ಪಿ ಟಿ ನಾಯಕ್ರವರು ತಮ್ಮ ಕಷ್ಟಗಳನ್ನು ಅರಿತು ಅವತ್ತಿನ ಕಾಲದಲ್ಲಿ ಒಂದು ಶಾಲೆಯನ್ನು ಆರಂಭಿಸಿ ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ತಮ್ಮ ಜೀವನವನ್ನು ಕಟ್ಟಿಕೊಳ್ಳಕ್ಕೆ ಕಾರಣೀಕರ್ತರಾಗಿದ್ದಾರೆ. ಅದೇ ರೀತಿ ಇನ್ನು ಅನೇಕ ಮಹನೀಯರು ಈ ಶಾಲೆಯನ್ನು ಬೆಳೆಯುವಲ್ಲಿ ಸಹಕಾರಿಯಾಗಿದ್ದಾರೆ. ಅವರೆಲ್ಲರನ್ನ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ, ನನಗೆ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಅವಕಾಶ ಮಾಡಿಕೊಟ್ಟಂಥ ತಮಗೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಈ ಶಾಲೆ ಮುಂದೆ ಸುವರ್ಣ ಮಹೋತ್ಸವವನ್ನು ಆಚರಿಸಲಿ, ಶತ ಶತಮಾನೋತ್ಸವವನ್ನು ಆಚರಿಸಲಿ ಅಂತೇಳಿ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.